ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಹಾಂ, welcome to my YouTube channel friends. ಇವತ್ತು ಬಂದು ಸಂಡೇ. ಹ್ಞೂ ಒತ್ಬೇಡ. ನಾನು ನಮ್ಮಮ್ಮ ಮನೆಯಿಂದ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಹತ್ತು ಗಂಟೆ ಟೈಮ್ ಆಗಿದೆ. ಇವಾಗ ತಿಂಡಿ ಮಾಡಬೇಕು. ಇವಾಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೀನಿ. ಆ್ಯಂಡ್ ಇವತ್ತು ಊರಿಗೆ ಹೊರಡಬೇಕು ಇವತ್ತು. ಹ್ಞೂ ಹ್ಞೂ ಸೊ ತುಂಬ ದಿವಸದಿಂದ ಅನ್ಕೊಂತಿದ್ವಿ ಹಸು ತರಬೇಕು ಹಸು ತರಬೇಕು ಅಂತ. ಫೈನಲಿ ನಮ್ಮ ಹಸ್ಬೆಂಡ್ ತೊಗೊಂಡೋಗಿದ್ದಾರೆ. ಇವತ್ತಿನ ವ್ಲಾಗಲ್ಲಿ ಅದನ್ನು ತೋರಿಸ್ತೀನಿ. ಆ್ಯಂಡ್ ಇವಾಗ ಟಿಫನ್ ಮಾಡಬೇಕು. ನಮ್ಮ ಅಪ್ಪ ಆಚೆ ಹೋಗಿದ್ದಾರೆ. ನಾನು ನಮ್ಮ ಬೇಬಿ ಕುತ್ಕೊಂಡು ಊಟ ಮಾಡಿ ಆಮೇಲೆ ಸ್ಕಿನ್ ಕೇರು ಹೇರು ಎಲ್ಲ ಬಾಚ್ಕೊಂಡು ಟೌನಿಗೆ ಹೋಗಿ ಊರಿಗೆ ಹೋಗ್ಬೇಕು. ಓಕೆನಾ? ಇವತ್ತಿನ ವ್ಲಾಗ್ ಫುಲ್ಲು ನೋಡಿ ಅಂತ ಹೇಳ್ತೀನಿ. ಹಾಂ ಓತಾ. ಸೊ ಫೈನ್ ಏನಂದರೆ ಗಾಯ್ಸ್, ಇವತ್ತಿನ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ಬನ್ನಿ. ಏನಂದರೆ ಇವತ್ತು ಚಿಕನ್ ಸಾಂಬಾರು. ಹ್ಞೂ
ಊಟ
ಹ್ಞೂ
ಅಮ್ಮ
ಹ್ಞೂ
ನೀನ ಪಾಚು
ಹಾಯ್ ಫ್ರೆಂಡ್ಸ್. ಹ್ಞೂ
ಅದೇ
ಶೇರ್ ಮಾಡು, ಕಮೆಂಟ್ ಮಾಡು, ಲೈಕ್ ಮಾಡು. ಏನು ಬೇಕು? ಏನು ಬೇಕಾ?
ಅದು
ಹ್ಞೂ
ಪಿಪಿ
ಪಿಪ್ಪಿ ಬೇಕಾ? ದುಡ್ಡು?
ಅಮ್ಮ
ಹಾಂ, ಏನು ಬೇಕಪ್ಪ?
ಅದಾದು
ಹಾಂ, ನನ್ನ ಕಂದಿಗೆ ಏನು ಬೇಕು? ಏನು ತೋರಿಸ್ತೈತೆ?
ಅದು ಚೂಚು
ಹಾಂ, ಜ್ಯೂಸ್ ಬೇಕಾ? ಕಳ್ಳ ನೀನು.
ಅಮ್ಮ ಕಾಲ ಕಾದು
ದುಡ್ಡು ತಡಿ, ಬೇಬಿ ಬರುತ್ತೆ, ಬೇಬಿಗೆ ಹೇಳಿ ಕೊಡಿಸ್ತೀನಿ.
ಅಮ್ಮ ಕಾದು
ದುಡ್ಡು
ಅಮ್ಮ ಕಾದು
ದುಡ್ಡು
ದುಡ್ಡು ಅಲ್ಲತ್ತೆ.
ಯಾರು ಕೊಡ್ತಾರೆ ಅಲ್ಲಿ?
ಫ್ರೆಂಡ್ಸ್, ನಾನು ನಮ್ಮೂರಿಂದ ಬಂದೆ. ಅಲ್ಲಿಂದ ಬಂದಮೇಲೆ ನಾನು ಅಲ್ಲಿ ತುಂಬ ಆಯಿತು, ಬಟ್ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸ್ವಲ್ಪ ಮಳೆ ಬರ್ತಾಯಿತ್ತು. ಸೊ ನಾನು ರೀಚ್ ಆಗಿದ್ದೀನಿ. ನಾನಿವಾಗ ಹಾಲ್ಬೂರ್ ಹತ್ರ ಇದ್ದೀನಿ. ನಮ್ಮ ಹಸ್ಬೆಂಡ್ ಬರ್ತಾರೆ ಕರ್ಕೊಂಡು ಹೋಗೋಕ್ಕೆ, ಅವ್ರಿಗೋಸ್ಕರ ನಾನಿಲ್ಲಿ ವೈಟ್ ಮಾಡ್ತಾಯಿದ್ದೀನಿ. ಓಕೆನಾ? ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ, ಫುಲ್ ನೋಡಿ.
ಏ ನಮ್ಮ ಅಪ್ಪನ ಕೇಳೋಣ ಯಾವ ಹಿಂಡಿ ಕೊಟ್ರೆ ಬೆಸ್ಟ್ ಅಂತ. ಬಾನೆ ಮನೆ ಬೀಳ್ಚ ಬಾರ ಬೀಳ್ಚ.
ಮನೆ ಬೀನ್ಸ್ ಬೀಜ ತಗೋ ಮನೆ, ಬೀನ್ಸ್ ಹಾಕಣ.
ಗಾಯ್ಸ್, ಹಸುಗೆ ಹಿಂಡಿ ತಗೋಬೇಕಾಯಿತು. ಹಾಗೆ ಹಿಂಡಿ ತಗೊಂಡು ನನ್ನ ಕರ್ಕೊಂಡು ಹೋಗೋಕ್ಕೆ ನಮ್ಮ ಹಸ್ಬೆಂಡ್ ಬಂದಿದ್ದಾರೆ. ಮತ್ತು ಇವತ್ತು ಹಸುದು ಪೂಜೆ, ಅದು ಅನ್ಎಕ್ಸ್ಪೆಕ್ಟೆಡಾಗಿ ಆಗಿದೆ. ಸೊ ನೋಡಿ, ಓಕೆನಾ? ಸ್ಟಾಪ್ ಮಾಡಬೇಡಿ.
ಪಾಪ
ನೀವೇ ಮಾಡೋದು.
ಎಲ್ಲಿ? ಹ್ಞೂ ಪಾಪ ಅದು.
ಆ
ಕೇಳ.
ಏ ಡಿಶಿನ್ ದುಡ್ಡು ಬಿಟ್ಕೊಡ್ತೀನಿ, ಮಿಷಿನ್ ದುಡ್ಡು ಬಿಟ್ಕೊಡೋದು.
ಮೇದೆ ಇಲ್ಲ.
ಏನು
ಏ ಗುದ್ದಲ್ಲ ಮನೆ, ಇದು ಗುದ್ದಲ್ಲ.
ನಾ
ಹ್ಞೂ,
ಬರಟಿಗೆ
ಹಾಲು ಕರಿಬೋದು ನಿನ್ನದ್ರಲ್ಲಿ.
ಯಾವ್ದ್ರಲ್ಲಿ?
ಐದು ಸಾವಿರ ರೂಪಾಯಿ.
ಇದೆ ಇಲ್ಲ, ಮೇದೆ ಇಲ್ಲ.
ಆ
ಹೊಟ್ಟೆ ಊಟದ ಈ ಕಡೆದು,
ಬರೋ ಮೇಸ್ರು.
ಯಾವ ಅಂಕಲ್ ನಿನ್ನೆ ಎಷ್ಟು ಅಪ್ಪ ಮೇಯಿಸ್ಕೊಟ್ಟಿದ್ರಲ್ಲ, ಎಷ್ಟು ಅಪ್ಪ ಇದ್ದಾಗ.
ನೀರಿಂದ ಈ ಕಡೆದು. ಬೂಸದ ನೀರು ಮಾತ್ರ ಕುಡಿಯೋದು ಇವು, ಮಹಳ ನೀರು ಕುಡಿಯಲ್ಲ. ಇಲ್ಲಿ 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 ಹಾಕಿ.
ಪಪ್ಪಿ ಕೊಡ್ ಮನೆ. ಏ ಗುಂಡಪ್ಪ,
ಬಾ.
ನೀ ಮಾಡು.
ಅಲ್ಲೋಗು, ಏ ಅಲ್ಲೋಗಿ ಪೂಜೆ ಮಾಡೋಗು.
ಅಲ್ಲ, ಪೂಜೆ ಮಾಡು. ಬಾರೋ ನೀನು ನಮ್ಮನೆ ಲಕ್ಷ್ಮಿ. ಮಾಡು.
ಮುಂದ್ಕೋಗೋಡಿ
ಮಾಡು.
ತಿರ್ಸಾಯ್ತ್ಲಾಗೆ ಚಿನ್ನಿ. ನೀನು ಮಾಡ ಹಿಂದ್ಕೆಲ್ಲ ಹೋಗಿ ಮಾಡು. ಹಾಂ, ಹಿಂದಕ್ಕೆ ಹೋಗು, ಚೂರ ಹಿಂದಕ್ಕೆ ಹೋಗಿ ಮಾಡು. ಕೈಗೆ ಹಾಕಿ ಅದಕ್ಕೂ ಮಾಡಂಗೆ.
ಪಾಪ.
ಹ್ಞೂ ಹ್ಞೂ ಪಾಪ. ನೀನು ತಿಂದು ಬಂದೆ ಚೂರಲ್ಲಿ ಚುಚ್ಚು ತಿಂದೆ. ಎಮ್ಮೆಲ್ಲ ಬೂವ. ಹ್ಞೂ
ಎಮ್ಮೆ, ಕತ್ತೆ, ಕುರಿ. ಏಯ್ ಓಂಪ.
ಬಂದೇ ಬಿಡ್ತೀನಿ ಅಂತ ತಾಳಿ ಮಾಡಿ ನೀವು. ಈ ಕಡೆ ಇತ್ತಾಗಿ ಚೆನ್ನಾಗಿ ಕಾಣ್ತಿದ್ದೇವೆ ಎರಡು. ತಡಿತೀನಿ ಪಾಪ, ವಿಡಿಯೋ ಮಾಡ್ತಿಲ್ಲ. ಕೊಡು, thanks.
ನೋಡ್ಕೊ, ದನ ತಂದ್ರೆ ಪೂಜೆ ಮಾಡೋದ ಬ ಖಾರದಲ್ಲಿ ಹಿಂಗೆ ಮಾಡೋದು.
ಒಬ್ಬಿಟ್ಟು ಮಾಡಿದ್ದೀರಾ?
ಓ ಓ ಓ ಓಂಪ.
ಖಾರದಲ್ಲಿ ಒಬ್ಬಿಟ್ಟು ಮಾಡ್ತೀರಲ್ಲ.
ನೋಡೋದು.
ಹ್ಮ್ ಅಲ್ಲಿ
ಸುಮ್ಮನೆ ಹಂಗೆ ನಾನೇ ಗನ್ ಕಡೆ ಇಕ್ತಿದ್ರು ದೇವ್ರಿಗೆ.
ತಗೋ ಅಕ್ಕಿ.
Hi friends, welcome back. ಬಾ ಇಲ್ಲಿಗೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ. ನಾವು ಇಲ್ಲಿಗೆ ಎಂಟು ಗಂಟೆಗೆ ರೀಚ್ ಆದ್ವಿ. ಎಂಟು ಗಂಟೆಗೆ ರೀಚ್ ಆಗಿದ ತಕ್ಷಣ ನಂಗೆ ಸಖತ್ ತಲೆನೋವ್ತಾಯಿತ್ತು. ಯಾಕೆಂದರೆ ಫ್ರೈಡೇ ನಮ್ಮಮ್ಮ ಮನೆಗೆ ಹೋಗಿದ್ದು. ಫ್ರೈಡೇ ಅಂದರೆ ಸಾರಿ ಫ್ರೈಡೇನೇ ಹೋಗಿದ್ದು ನಮ್ಮ ಅತ್ತೆ ಮನೆಗೆ. ನಾವು ನಮ್ಮ ಅತ್ತೆ ಮನೆಯಿಂದ ನಮ್ಮಮ್ಮ ಮನೆಗೆ ಹೋಗಿದ್ದು. ಏನಂದರೆ ಸಖತ್ ಅಂದರೆ ಸಖತ್ ತಲೆನೋವ್ತಿತ್ತು ನಂಗೆ. ಎಣ್ಣೆ ಹಚ್ಬಿಡ್ಬೇಕು ಸಂಡೇ, ಇಲ್ಲಾಂದರೆ ಒಂಥರ ತಲೆನೋವು ಬಂದ್ಬಿಡುತ್ತೆ. ಇಲ್ಲೆಲ್ಲ ಪೇಯ್ನ್ ಆಗುತ್ತೆ, ಇಲ್ಲೆಲ್ಲ ಉರಿಯುತ್ತೆ. ಸೊ ಹಾಗಾಗಿ ಬಂದಿದ ತಕ್ಷಣ ಎಣ್ಣೆ ಹಚ್ಕೊಂಡು ಮೈಂಡ್ ಫ್ರೆಶ್ ಮಾಡಿಕೊಂಡೆ.
ಅಮ್ಮ ಬಿಟ್ಟು ಅಮ್ಮ
ಹಾಂ, ಇವಳು ಇಲ್ಲಿ ಬಟ್ಟೆಗೆ ಹಾಕಿ ಕ್ಲಿಪ್ಸ್ ತಗೊಂಡು ಆಟ ಆಡ್ತಾಯಿದ್ದಾಳೆ. ಸೊ ಏನಂದರೆ ಗಾಯ್ಸ್, ನಾನೊಂದು ಹೇರ್ ಕೇರ್ ರುಟೀನ್ ವಿಡಿಯೋ ಮಾಡಿದ್ದೀನಿ ನೋಡಿ. ಅಂದರೆ ಟೈಟಲ್ ಬಂದು ಕೊಬ್ಬರೆಣ್ಣೆ ಜೊತೆ ಈ ಎಣ್ಣೆ ಮಿಕ್ಸ್ ಮಾಡಿ ಹಚ್ಚಿ ಅಂತ.
ಅಮ್ಮ ಬಿಟ್ಟು
ಸೊ ಇವಾಗ ನನ್ನ ಅಟ್ ಪ್ರೆಸ್ ಏನು ಮಾಡ್ತಿದ್ಯಾ ಅಲ್ಲಿ? At present hair care routine ಅದೇ ಇದೆ.
ಆವೆ
ತುಂಬ ಚೆನ್ನಾಗಿ ಅನ್ನಿಸ್ತದೆ. ನನ್ನ ಕೂದಲು ತುಂಬ ಚೆನ್ನಾಗಿ ಆಗ್ತಾಯಿದೆ.
ಕೂಲು
ಕೂದಲ ಇವಳಿಗೂ ಹಚ್ಚಿದ್ದೀನಿ, ಇವಳಿಗೂ ಅದೇ ಹಚ್ಚಿದ್ದೀನಿ.
ಅಂದೆ
ಮನೆ ನೋಡ್ಬೇಕು ನೀವು. ಇಲ್ಲಿ ತೋರಿಸ್ತೀನಿ ನಿಮಗೆ. ನಾನು ತ್ರೀ ಡೇಸ್ ಮನೆ ಇಲ್ಲಿ ಈ ಮನೇಲಿ ಇರಲಿ ಇಲ್ದಕ್ಕೆ ಏನಾಗಿದೆ ಅಂತ ತೋರಿಸ್ತೀನಿ.
ಇಲ್ಲಿ ಇಲ್ಲಿ ಅಮ್ಮ ಅಮ್ಮ ಅಂಗಿ ಎದ್ದೆ
ಹಂಗೆ ಇದ್ದ ಹಂಗೆ ಇದ್ಲಂತೆ. ಸೊ ಗಾಯ್ಸ್, ಈ ವ್ಲಾಗಲ್ಲಿ ಹಸು ನೋಡಿರ್ತೀರಾ, ನಾನು ನೀಟಾಗಿ ತೋರ್ಸೋಕ್ಕಾಗಿಲ್ಲ, ಬಟ್ ಸ್ವಲ್ಪನಾದರೂ ನೋಡಿರ್ತೀರ ನನಗಾಯ್ತು.
ಅಮ್ಮ ಗೋತು ಕೊಕ್ಕು ಬಂದೆ ಅದ
ಅದು ನಮ್ಮಮ್ಮ ಮನೆಯಿಂದ ತಂದಿರೋಂತಹ ಹಸು.
ಅದ
ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ ನಮ್ಮಮ್ಮ ಮನೆಗೆ ಹೋಗಿರೋ ವ್ಲಾಗು. ಇನ್ನು ಯಾರು ಆ ವ್ಲಾಗ್ ನೋಡಿಲ್ಲ ಅಂದರೆ ನೋಡಿ. ಐಡಿಯಾ ಇದೆ ಅಲ್ಲಿಗೆ ಹೋಗಿ ಸೆಟ್ಲ್ ಆಗಬೇಕು ಅಂತ. ಗೊತ್ತಿಲ್ಲ, ಇನ್ನು ನೋಡೋಣ ಮುಂದಕ್ಕೆ ಹೇಗಾಗುತ್ತೆ ಅಂತ. ಆ ಒಂದು ಉದ್ದೇಶಕ್ಕೆ ಹಸು ತೊಗೊಂಬಂದಿದ್ದಷ್ಟೆ. ಯಾ ಎಲ್ಲೋ ಇರೋದಕ್ಕಿಂತ ನಮ್ಮೂರಲ್ಲಿ ಹೋಗಿ ಆರಾಮ್ಸೆ ಇರೋದೇ ನನ್ನ ಪ್ರಕಾರ ಬೆಸ್ಟು. ನೋಡೋಣ, ಅಪ್ಡೇಟ್ ಸಿಗತ್ತೆ ನಿಮಗೆ, ಓಕೆನಾ? ಹಳ್ಳಿಲೇ ಸೆಟ್ಲ್ ಆಗ್ತೀವ ಹೇಗೆ ಏನು ಅಂತ. ಬನ್ನಿ, ಇವಾಗ ನಿಮ್ಗೆ ಅಲ್ಲೊಂದು ಇರುವೆ ಗೂಡು ಕಟ್ಟಿದೆ ತೋರಿಸ್ತೀನಿ. ನಾನು ಇನ್ನೂ ಮುಖ ತೊಳೆದಿಲ್ಲ. ಇವತ್ತು ನಮ್ಮ ಅಮ್ಮ ಮನೆಯಲ್ಲಿ ಫೇಸ್ ವಾಶ್ ಇರಲಿಲ್ಲ, ಇಲ್ಲೇ ಮರ್ತೋಗ್ಬಿಟ್ಟಿದ್ದೆ face wash. Santoor soap use ಮಾಡಿಕೊಂಡೆ ಮುಖ ತೊಳೆದಿದ್ದೀನಿ, ಪರವಾಗಿಲ್ಲ, ಬೆಟರ್. ಯಾರೆಲ್ಲ ಸೋಪು ಯೂಸ್ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ಸಂತೂರ್ ಆಫ್ಟರ್ ಐದು ವರ್ಷ ಆದಮೇಲೆ ಸೋಪ್ ಯೂಸ್ ಮಾಡಿರೋದು ನಾನು. ಐದು ವರ್ಷ ಅಲ್ಲಿಂದ ಇಲ್ಲಿಗೆ ಯಾವುದೇ ಥರ ಸೋಪ್ ಹಾಕಿರಲಿಲ್ಲ. ನೆನ್ನೆನೂ ಮುಖ ತೊಳೆದಿರಲಿಲ್ಲ.
ಅಮ್ಮ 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 ಗೋಡು
ಸೊ ಹಾಗಾಗಿ ಸಂತೂರ್ ಸೋಪ್ ಯೂಸ್ ಮಾಡ್ಕೊಂಡು ಮುಖ ತೊಳೆದಿದ್ದು.
ಅಮ್ಮ ಆಪೆ
ಹಾಂ ಹ್ಞೂ ಇವಳಿಗೂ ಅಷ್ಟೇ ಇವಾಗ ಸಂತೂರ್ ಸೋಪ್ ಹಾಕಿ ಮುಖ ತೊಳೆದಿದ್ದೀನಿ. ಸಂಜೆ ಬರ್ತಾ ನಮ್ಮ ಅಪ್ಪಂಗೆ ನಾನು ನಾನು ಏನಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂದರೆ, ಇವತ್ತು ನಮ್ಮ ಅಪ್ಪನ ಜೊತೆ ಫುಲ್ ಶಾಪಿಂಗೇ ಆಯಿತು.
ಕೂಲ ಚುಚ್ಚಾಟ
ಬೆಳಗ್ಗೆ ನಮ್ಮ ಮನೆಯಿಂದ ಹೊರಟ ಮೇಲೆ ನಮ್ಮ ಅಪ್ಪನ ಜೊತೆ ಇಡೀ ಭದ್ರಾವತಿ ಎಲ್ಲ ಸುತ್ತಿದೆ, ವಿಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟೇ.
ಟ್ಯಾಂಕ ಮೀನಂದ ಅಮ್ಮ
ಸ್ವಲ್ಪ ಅರ್ಜೆಂಟಲ್ಲಿದ್ವಿ. ಸೊ ಹಾಗಾಗಿ ಡೈರೆಕ್ಟ್ ನಾನು ಊರಿಗೆ ಬಂದಿರೋದೇ ಹಾಕಿದ್ದೀನಿ.
ಇನ್ನೊಂದು
ಇನ್ನೊಂದು ಈ ವ್ಲಾಗಲ್ಲಿ ನಾನು ನಮ್ಮಪ್ಪ ಇವತ್ತು ಸ್ವಲ್ಪ ಶಾಪಿಂಗ್ ಮಾಡಿ ಹತ್ತು ಗಂಟೆಗೆ ಮನೆ ಬಿಟ್ಟು ನಾವು ಹನ್ ಹನ್ನೆರಡುವರೆಗೆ ನಾನು ಬಸ್ ಹತ್ತಿದ್ದೆ. ಅಂದರೆ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ.
ಇನ್ನೊಂದು
ನಮ್ಮ ಅಪ್ಪಂಗೆ ಏನೇನೋ ಬೇಕಿತ್ತು ತೊಗೊಂಡ್ರು, ನನಗೂ ಏನೋ ಸ್ವಲ್ಪ ಬೇಕಿತ್ತು ತೊಗೊಂಡಿದ್ದೀನಿ.
ಇನ್ನೊಂದು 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 ಇನ್ನೊಂದು.
ನೋಡೋಣ, ಅದೆಲ್ಲ ನಾವು ಊರಿಗೆ ಹೋದರೆ ತೋರಿಸ್ತೀನಿ. ಬನ್ನಿ ಇವಾಗ ಗಾಯ್ಸ್, ಇದು ಬಂದು ನಮ್ಮ ಮನೆ ಡೋರು. ಯಪ್ಪ, ತ್ರೀ ಡೇಸ್ ಇರಲಿಲ್ವಲ್ಲ ನಾವು. ನೋಡಿ, ಒಂದು ನಿಮಿಷ ಇರು, ಒಂದು ನಿಮಿಷ ಇರಿ ತೋರಿಸ್ತೀನಿ. ಏ ಕಚ್ಚುತ್ತೆ ಚಿನ್ನಿ, ಕಚ್ಚುತ್ತೆ ನೋಡಿ. ಇಲ್ಲಿ ನಮ್ಮ ಮನೆ ಈ ಕಡೆ ಮೇಲೆ ಇರ್ಬೆ ಗೂಡು ಎದ್ಬಿಟ್ಟಿದ್ದಾವೆ ತ್ರೀ ಡೇಸ್ ಇಲ್ದಿದ್ದಕ್ಕೆ. ಒಂದು ನಿಮಿಷ ಕ್ಯಾಮ್ರಾ ಒರ್ಸ್. ಫ್ರೆಂಡ್ಸ್ ನೋಡಿ ಇಲ್ಲಿ ಇರುವೆಗಳು ಮಣ್ಣು ತೊಗೊಂಬಂದು ಕದಿನ ಹತ್ರ ಗೂಡು ಕಟ್ಕೊಂಬಿಟ್ಟಿದ್ದಾವೆ. ಸೈಡ್ ಬೈ ಚಿನ್ನಿ. ನೋಡಿ ಇಲ್ಲಿ ಇಲ್ಲೆಲ್ಲ ತುಂಬ ಇರ್ಬೆ ಕಾಣಿಸ್ತಿದೆ ನಿಮಗೆ, ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ತಡೀರಿ, ಕ್ಯಾಮ್ರಾ ಈ ಲೈಟಿಗೆ ಅಷ್ಟು ಕ್ಲಾರಿಟಿ ಕಾಣಿಸ್ತಾ ಇಲ್ಲ. I think ನಿಮಗೆ ಕಾಣಿಸ್ತಿರ್ಬೋದು. ನಾವೇನಾದರೂ ಮೂರು ದಿವಸ ಇಲ್ದಿದ್ದಕ್ಕೆ ಹಿಂಗಾಗುತ್ತೆ. ಕೆಲವೊಬ್ರು ಒಂದು ವಾರದ ಗಟ್ಟೆ ತಿಂಗ್ಳುಗಟ್ಟೆ ಮನೆ ಬಿಟ್ಟು ಹೋಗ್ತಾರೆ.
ಅಮ್ಮ ಏನಿದೆ?
ಅವರೆಲ್ಲ ಹೇಗೆ ಮನೆ ನೋಡಿ ಇಲ್ಲೆಲ್ಲ ಇದೆಲ್ಲ ಇರ್ಬನೆ ಝೂ ಮಾಡಿ ತೋರಿಸ್ತಿದ್ದೀನಿ.
ಅಮ್ಮ ಅಮ್ಮ
ಇರ್ಬೆ ಚಿನ್ನಿ ಕಚ್ಚುತ್ತೆ. ನಮ್ಮ ಹಸ್ಬೆಂಡ್ಗೆ ಡಿ ಟಿ ಟಿ ಪೌಡ್ರ್ ತೊಗೊಂಬ ಅಂತ ಹೇಳಿದ್ದೀನಿ.
ಅಮ್ಮ ಏನಿದೆ?
ಹಾಂ, ಇರ್ಬೆ ಡಿ ಟಿ ಟಿ ಪೌಡ್ರ್ ಹಾಕಿ ಸ್ವಲ್ಪ ಹಾಕ್ಬಿಟ್ರೆ ಅವು ಸತ್ತೋಗ್ತವೆ, ಆಮೇಲೆ ಬಾಚೆ ಎಸಿಬೋದು ಅಂದ್ಕೊಂಡು.
ಪೋಟಿ
ನೋಡಿ ಅಪ್ಪ
ಅಪ್ಪ
ಹೀಗಿದೆ ಶೀತಕ್ಕೆ, ಮಳೆಗಾಲ ಅಲ್ವಾ, ಶೀತ.
ಓ ಅಮ್ಮ
ಆ್ಯಂಡ್ ಇಲ್ಲಿ ಬಂದು ನೋಡಿ ಹೀಟ್ರು ಹಾಕಿದ್ದೀನಿ ಇವಾಗ ಸ್ನಾನ ಮಾಡೋಕ್ಕೆ.
ಅಂದ
ಹ್ಞೂ, ಅವಳು ಮಾಡ್ತಾಳಂತೆ ನೋಡಿದ್ರಾ?
ಆಯ್ತು. ಯಾಕೆ ಊಟ ಮಾಡು.
ಯಪ್ಪ ಫ್ರೆಂಡ್ಸ್, ತುಂಬ ತಲೆನೋವ್ತಾ ಇದೆ. ಆ್ಯಂಡ್ ಹ್ಞೂ
ಅಮ್ಮ ಚೇಮೇರು
ಅಮ್ಮ ಏನೋ ಸ್ಪೆಷಲ್ಲಾಗಿ ಕೊಡ್ಸಿದಾರೆ ನನಗೆ.
ಅಮ್ಮ ಚೇಮೇರು
ಹಾಂ, ಏನಂದರೆ ಇವ ಈ ವ್ಲಾಗಲ್ಲಿ ಮತ್ತು ನಿನ್ನೆ ವ್ಲಾಗಲ್ಲಿ ನಮ್ಮ ಅಮ್ಮ ಮತ್ತು ನಮ್ಮ ಅಪ್ಪನ ತೋರಿಸಿಲ್ಲ ನಾನಲ್ವಾ.
ಅಮ್ಮ ಅಮ್ಮ ಅಮ್ಮ
ಹಾಂ,
ಚೇಮೇರು
ಓ ಶೇರ್ ಮಾಡಿ ಗೈಸ್, ಓಕೆನಾ? ನಮ್ಮ ಅಪ್ಪ ಅಮ್ಮನ ತೋರಿಸಿಲ್ಲ.
ಟೊಮೆಟೊ ಚೇಮೇರು.
ಊರಿಗೆ ಹೋದರೆ ನನಗೆ ನಮ್ಮ ಅಪ್ಪ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಆಗ್ಬಿಡುತ್ತೆ. ಯಾಕೆಂದರೆ ಟೂ ಮಂತ್ಸಿಗೆ ಒಂದು ಸತಿ, ತ್ರೀ ಮಂತ್ಸಿಗೆ ಒಂದು ಸತಿ ಹೋಗ್ತಾ ಇರ್ತೀನಿ. ಅವ್ರ ಜೊತೆ ಕೂತ್ಕೊಂಡು ಮಾತಾಡೋದು ನಂಗೆ ಇಷ್ಟ. ಆಮೇಲೆ ಈ ಟೈಮಲ್ಲಿ ನಮ್ಮಮ್ಮ ಫ್ರೀ ಕೂಡ ಇರಲಿಲ್ಲ. ನಮ್ಮ ಅಮ್ಮ ಕೆಲ್ಸಕ್ಕೆ ಹೋಗ್ತಾರೆ, ಭತ್ತ ಇದೆಯಲ್ಲ, ಭತ್ತ ನಾಟಿ ಮಾಡೋಕ್ಕೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಅವ್ರು ನಂಗೆ ಸಿಗಲಿಲ್ಲ ವೀಡಿಯೋಗೆ. ಮತ್ತು ಎತ್ತು ಮನೆಯಲ್ಲಿ ಮತ್ತು ನೆಕ್ಸ್ಟು ಶ್ರಾವಣಗೆ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟು ಶ್ರಾವಣಗೆ ಹೋಗ್ತೀನಿ, ಯಾಕೆಂದರೆ ಶ್ರಾವಣದಲ್ಲಿ
ಅಮ್ಮ
ಶ್ರಾವಣದಲ್ಲಿ ಪಂಚಮಿ, ಹ್ಞೂ ಚಿನ್ನಿ, ನಾಗರ ಪಂಚಮಿ ಹಬ್ಬ, ಮತ್ತು ನಮ್ಮ ಮನೇಲಿ ಸತ್ಯನಾರಾಯಣ ಪೂಜೆ, ಮತ್ತು ನಮ್ಮ ಅಮ್ಮನ ಕಡೆ ಅಂದರೆ ನಮ್ಮ ಅಮ್ಮ ದೇವರಲ್ಲಿ ಪಡ್ಲಿಕ್ಕೆ ತುಂಬಿಸೋದು ಅಂತ ಒಂದಿದೆ ಶಾಸ್ತ್ರ. ಅದು ಬಂದು ಎಲ್ಲಮ್ಮ ದೇವ್ರಿಗೆ ತುಂಬಿಸ್ತೀವಿ. ನಮ್ಮ ಅಮ್ಮ ದೇವ್ರದ್ದು ಬಂದು ಎಲ್ಲಮ್ಮ ದೇವರು ವರ್ಷ. ಫ್ರೆಂಡ್ಸ್, ಏನಂದರೆ ಇವಾಗ ನಮ್ಮಮ್ಮ ಕಾಲ್ ಮಾಡಿದರು, ನಾನು ಆಗಲೇ ಏನೋ ಹೇಳ್ತಿದ್ದೆ ಬಟ್ ಮರ್ತೋಗ್ಬಿಡ್ತು. ಸೊ ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಗುಡ್ ಗುಡ್ ನೈಟ್. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ ನಮ್ಮನೆ ಮುದ್ದು ಮರಿ ಅಳ್ತಾ ಇದೆ. ಚೀಚಿ ಯಾಕಪ್ಪ? ಓಲ ಅಳ್ಬೇಡ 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 ಮನೆ, ಯಾಕೆ ಅಳೋದು? ಅಳ್ ಅಲ್ಲಿ ಬಿದ್ದ ಬಿದ್ದುಬಿಡ್ತು ಇವಾಗ, ಬಿದ್ದುಬಿಡ್ತು. ಸೊ ಹಾಗಾಗಿ bye, love you, good night.